ಇಟ್ಟಿರುವಂತಹ ತಸ್ಕರವರನ್ನ ಆಯುಧ ಪಾಣಿಯಾಗಿ ಮುಂದಿಟ್ಟು ಅವರನ್ನು ಕೂಡ ಯಮನಾಲಯಕ್ಕೆ ಅಟ್ಟಿದೆ ನಾನು. ಆ ನಂತರದಲ್ಲಿ ಬಂದು ನನ್ನ ಅಣ್ಣನ ಕಂಡೆ. ಹೀಗೊಂದು ಪ್ರಾಯಶ್ಚಿತ್ತಕ್ಕೆ ಬೇಕಾಗಿ ನಾನು ಹೋಗಬೇಕಾದಂತಹ ಸಂದರ್ಭವೊಂದು ಒದಗಿ ಬಂದಿದೆ ಅಣ್ಣ. ಹಾಗಿದ್ದರೆ ನನಗೆ ಅಪ್ಪಣೆಯನ್ನು ಕೊಡು ಎನ್ನುವುದಾಗಿ ಅಗ್ರಭವನಿಗೆರಗಿ ನೇಮವನ್ನು ಬೀಡಲಿದ್ದಂತಹ ಸಂದರ್ಭ. ಆ ಕಾಲಕ್ಕೆ ನನ್ನಣ್ಣ ಖಿನ ಮನಸ್ಕನಾದ. ಹಾರ್ದಿಕವಾಗಿ ನಿನ್ನನ್ನು ಕ್ಷಮಿಸ್ತೇನೆ ತಮ್ಮ, ನೀನು ಹೋಗಬೇಕಾಗಿಲ್ಲ ಅನ್ನುವುದಾಗಿ ಒಡಂಬಡಿಸುವ ಪ್ರಯತ್ನವನ್ನು ಅವನು ಮಾಡಿದ. ಆದರೆ ಪ್ರಾಯಶ್ಚಿತ್ತವನ್ನು ಅನುಭವಿಸಬೇಕಾದದ್ದು ನನ್ನ ಪಾಲಿಗೆ ಅನಿವಾರ್ಯವಾದಂತಹ ಕರ್ತವ್ಯ ಎನ್ನುವುದನ್ನು ಮನಗಂಡೇ ತೀರ್ಥಾಟನೆಗೆ ಮನಸ್ಸನ್ನು ಮಾಡಿದ್ದೇನೆ. ಹಾಗಿದ್ದರೆ ತೀರ್ಥಾಟನೆ ಎನ್ನುವಂತಹ ಒಂದು ಸಂಕಲ್ಪ ಮಾಡಿದ ಮೇಲೆ ಆರಂಭ ಎಲ್ಲಿ ಅಂತ ಆಲೋಚನೆ ಮಾಡುವ ಕಾಲಕ್ಕೆ ಹಾ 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 ವಿಶಾಲವಾದಂತಹ.